ನನ್ಗೆ ಇನ್ನೂ ಕೂಡ ನೆನಪಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಂದೆಯವರು ಮೊದಲ ಬಾರಿ ಚುನಾವಣೆಯಲ್ಲಿ ಪರಾಭವಗೊಂಡಿದ್ರು. ಆ ಸಂದರ್ಭದಲ್ಲಿ ಹೀಗೆ ಮನೇಲಿ ಕೂತಾಗ ನಾನು ಕೂಡ ಏನಾರ ಬಿಸ್ನೆಸ್ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಆಗ ನಮ್ಮ ಸಿದ್ಧಾರ್ಥ ಅವ್ರು ತಮಗೆ ನೆನಪಿದೆ, ಕಾಫಿ
ಸಿದ್ಧಾರ್ಥ ಅವ್ರ ನೆನಪಿದೆ, ಕಾಫಿ ಡೇ ಅಂತ ಹೇಳಿದ್ರೆ ಸಿದ್ಧಾರ್ಥ ಅವರು ನೆನಪಾಗ್ತದೆ. ಸಿದ್ಧಾರ್ಥ ಅವರು ಮನೆಗೆ ಬಂದಿದ್ರು. ತಂದೆಯವರಿಗೆ ಮಾತನಾಡ್ತಾ ಹೇಳಿದ್ರು, ಸಿದ್ಧಾರ್ಥ ಅವರು ವಿಜೇಂದ್ರ ಅವರು ಕೂಡ ನನ್ನ ಮಗ ಏನೋ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾನೆ, ಯಾಕೆ ನಾನು ರಾಜಕೀಯ ಕ್ಷೇತ್ರಕ್ಕೆ ಬರ್ಬೇಕು ಅಂತೇಳಿ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ. ಆ ಸಂದರ್ಭ ತಂದೆಯವರು ವಿಜೇಂದ್ರ ಕೂಡ ಬಿಸ್ನೆಸ್ ಮಾಡ್ಬೇಕು ಅಂತೇಳಿ.
ಹೇಳಿ ನೀವೇನಾರು ಸಲಹೆ ಇದ್ರೆ ಕೊಡಿ ಅಂತ ಹೇಳಿದಾಗ ಸಿದ್ಧಾರ್ಥ ಅವ್ರು ಇವತ್ತು ನಮ್ಮ ಮಧ್ಯೆ ಇದ್ ಇಲ್ಲ ಪುಣ್ಯಾತ್ಮ, ಅವ್ರೊಂದು ಸಲಹೆನ ಕೊಟ್ರು ನನಗೆ, ವಿಜೇಂದ್ರ ನಿನ್ಗಿನ್ನೂ ಕೂಡ ವಯಸ್ಸು ಚಿಕ್ಕದಿದೆ, ಏನೇ ಬಿಸ್ನೆಸ್ ಮಾಡ್ಬೇಕಾದ್ರೂ ಕೂಡ, ಯಾಕಂದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ ಒಂದು ಸಲ ಏನಾರ ಹಿನ್ನಡೆ ಆಯ್ತು ಅಂತ ಹೇಳಿದ್ರೆ ನಮ್ಮ ಆತ್ಮವಿಶ್ವಾಸ ಕುಗ್ಗು ಹೋಗ್ತದೆ. ಹಾಗಾಗಿ ಏನೇ ವ್ಯವಹಾರ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಸಮಯ, ಸಂದರ್ಭ, ನಿನ್ನ ವಯಸ್ಸು ಎಲ್ಲವನ್ನು ಅರ್ಥ ಮಾಡಿಕೊಂಡು ಆಮೇಲೆ ವ್ಯವಹಾರಕ್ಕೆ ಕೈ ಹಾಕ್ಬೇಕು. ಯಾಕಂದ್ರೆ ಒಂದ್ಸಲ ವ್ಯವಹಾರದಲ್ಲಿ ಕೈ ಸುಡ್ಕೊಂಡ್ರೆ ಮತ್ತೆ ಹೇಳೋದಕ್ಕೆ ಧೈರ್ಯ ಬರೋದಿಲ್ಲ. ಹಾಗಾಗಿ ಏನೇ ಮಾಡಿದ್ರು ಕೂಡ ಯೋಚನೆ ಮಾಡಿ ವ್ಯವಹಾರಕ್ಕೆ ಕೈ ಹಾಕ್ಬೇಕು ಅನ್ನೋ ಮಾತನ್ನ ಸಿದ್ಧಾರ್ಥ ಅವ್ರು ಹೇಳಿದ್ರು ಅವತ್ತು. ತಂದೆಯವರು ಕೂಡ ಒಂದು ಮಾತನ್ನ ಹೇಳಿದ್ರು. ನಮ್ಮ ತಂದೆಯವರಿಗೆ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಬಿಸ್ನೆಸ್ ಬಗ್ಗೆ ಕೇಳಿದಾಗ ತಂದೆಯವರು ಒಂದು ಮಾತನ್ನ ಹೇಳಿದ್ರು. ಯಾಕಂದ್ರೆ ಅದೆಲ್ಲ ನನ್ನ ತಂದೆಯವ್ರು ಏನ್ ನಂಗೆ ಸಂದೇಶ ಕೊಟ್ಟಿದ್ರು, ಇವತ್ತು ನಮ್ಮ ಯುವ ಉದ್ಯಮಿಗಳು ಕೂಡ ಅದು ಅರ್ಥ ಮಾಡಿಸ್ಬೇಕಾಗ್ತದೆ. ತಂದೆಯವರು ಒಂದು ಮಾತನ್ನ ಹೇಳಿದ್ರು, ನೀ ಎಷ್ಟೇ ದೊಡ್ಡ ವ್ಯವಹಾರ ಮಾಡು, ಎಷ್ಟೇ ದೊಡ್ಡ ವ್ಯವಹಾರ ಬಿಸ್ನೆಸ್ ಏನೇ ಮಾಡಿದ್ರು ಸಹ ರಾತ್ರಿ ಮನೇಲಿ ಮಲ್ಕೊಳಕ್ ಹೋದಾಗ ನೆಮ್ಮದಿಯಿಂದ ನಿದ್ದೆ ಬರಬೇಕು, ನೆಮ್ಮದಿಯಿಂದ ನಿದ್ದೆ ಬರಬೇಕು, ಅಷ್ಟು ಮಾತ್ರ ವ್ಯವಹಾರ ಮಾಡು, ಬಿಸ್ನೆಸ್ ಮಾಡು ಅನ್ನೋ ಮಾತನ್ನ ತಂದೆಯವರು ಕೂಡ ಕಿವಿ ಮಾತನ್ನ ಹೇಳ್ತಕ್ಕಂಥ ಪ್ರಯತ್ನನ ಮಾಡಿದ್ರು. ಹಾಗಾಗಿ ಇವತ್ತೇನು ನಮ್ಮ ಈ ಸಮಾವೇಶ ನಡೀತಾ ಇದೆ, ನಮ್ಮ ಯುವ ಉದ್ಯಮಿಗಳಿಗೆ ನನ್ನ ಕಳಕಳಿಯ ವಿನಂತಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನಾವು ಬೆಳಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಬೆಳಿಬೇಕು ಅಂತಕ್ಕಂಥದ್ದು ಅನ್ನುವ ಒಂದು ಸದುದ್ದೇಶ ಇಟ್ಕೊಂಡು ತಾವೇನು ಹೊರಟಿದ್ದೀರಿ. ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೇಕು, ನಮ್ಮ ಇತಿಮಿತಿ ಒಳಗೆ ಬೆಳಿತಕ್ಕಂಥ ಕೆಲಸವನ್ನ ಮಾಡಬೇಕು. ದೊಡ್ಡವರೊಂದು ಮಾತನ್ನ ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತೇಳಿ. ಹಾಗಾಗಿ ನಮ್ಮ ಇತಿಮಿತಿ ಒಳಗೆ ನಾವು ಬೆಳಿತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋ ಮಾತನ್ನ ಹೇಳ್ತಾ ಕೊನೆಯದ ಒಂದು ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮಗಳನ್ನು ಹೇಳ್ತೇನೆ. ಇವತ್ತು ಒಂದು ಮಾತನ್ನ ಹೇಳ್ತಾರೆ, ಸಾಧನೆ ಇಲ್ಲದ ಸತ್ತರೆ ಸಾವಿಗೆ ಅಪಮಾನ, ಸಾಧನೆ ಇಲ್ಲದ ಸತ್ತರೆ ಸಾವಿಗೆ ಅಪಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತೇಳಿ ಹಿರಿಯರು ಹೇಳ್ತಾರೆ. ಹಾಗಾಗಿ ನಾವು ಜೀವನದಲ್ಲಿ ಎಷ್ಟು ಎತ್ತರಕ್ಕೆ ಬೆಳಿಬೇಕು, ವ್ಯವಹಾರ ಎಷ್ಟು ಎತ್ತರಕ್ಕೆ ಮಾಡಬೇಕು, ಎಷ್ಟು ಹಣವನ್ನು ಸಂಪಾದನೆ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅದರ ಜೊತೆಗೆ ಇವತ್ತು ನಮ್ಮ ನಡವಳಿಕೆಗಳು ಕೂಡ ಅಷ್ಟೇ ಮುಖ್ಯ. ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿರ್ಬೋದು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಉದ್ಯಮಿಗಳೇನಿದ್ದೇವೆ, ಉದ್ಯಮಿಗಳು ತಾವೇನು ಕೂತಿದ್ದೀರಿ, ನಮ್ಮ ಉದ್ಯಮದ ಜೊತೆಗೆ ನಮ್ಮ ಸಮಾಜವನ್ನ ನಮ್ಮ ಸಮಾಜವನ್ನ ಒಗ್ಗೂಡಿಸ್ಕೊಂಡು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಕರ್ತವ್ಯ ನಮ್ಮ ನಿಮ್ಮ ಮೇಲೆ ಇರ್ತಕ್ಕಂಥದ್ದು. ಸಮಾಜವನ್ನು ಒಗ್ಗಿ ಒಂದುಗೂಡಿಸ್ಕೊಂಡು ಹೋಗ್ಬೇಕು. ಒಳಪಂಗಡಗಳನ್ನ ಬದಿಗಿಟ್ಟು, ಒಳಪಂಗಡಗಳ ಎಲ್ಲವನ್ನು ಕೂಡ ಬದಿಗಿಟ್ಟು ನಾವೆಲ್ಲರೂ ಕೂಡ ಒಂದು ಅನ್ನುವ ಭಾವನೆಯಿಂದ ಮುಂದೆ ಸಾಗಿದಾಗ ಮಾತ್ರ ಇವತ್ತು ನಮ್ಮ ಸಮಾಜಕ್ಕೂ ಕೂಡ ಒಳಿತಾಗ್ತದೆ. ಇವತ್ತು ವೀರಶೈವ ಲಿಂಗಾಯತ ಸಮಾಜದ ಒಳಿತಿನಿಂದ ಈ ರಾಜ್ಯದ ಒಳಿತು ಕೂಡ ಅದರಲ್ಲಿ ಅಡಗಿರ್ತಕ್ಕಂಥದ್ದು. ಹಾಗಾಗಿ ವೀರಶೈವ ಸಮಾಜ ಒಗ್ಗಟ್ಟಾದಾಗೆಲ್ಲ ಇವತ್ತು ರಾಜ್ಯಕ್ಕೂ ಕೂಡ ಒಳ್ಳೇದಾಗಿದೆ ಅನ್ನೋ ಅಂಶವನ್ನು ಕೂಡ ನಾವು ಮರಿಬಾರ್ದು ಅನ್ನೋ ಮಾತನ್ನೇ ಸಂದರ್ಭ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಈ ಒಂದು ಅರ್ಥಪೂರ್ಣ ಆಗಿರ್ತಕ್ಕಂಥ ಸಮಯೋಚಿತ ಕಾರ್ಯಕ್ರಮಕ್ಕೆ ಅನೇಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಗಣ್ಯರನ್ನು ಕೂಡ ಇವತ್ತು ವೇದಿಕೆಗೆ ಆಗುವ ಆಹ್ವಾನಿಸಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಈ ಸಂದರ್ಭದಲ್ಲಿ ವಂದಿಸ್ತಾ ನಮ್ಮ ಸಚಿವರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ರವರಲ್ಲಿ ನನಗೆ ಬಹಳ ಸಂತೋಷ. ಮಾನ್ಯ ಹಿರಿಯರಾಗಿರ್ತಕ್ಕಂಥ ಸುಭಾಷ್ ಅಡಿ ಅವರು ಕೂಡ ಹೇಳಿದ್ದಾರೆ, ಇವತ್ತು ಹಿಂದೆ ವೀರಶೈವ ಲಿಂಗಾಯತ ಸಮಾಜವನ್ನ ಒಡಿಬೇಕು ಅಂತಕ್ಕಂಥ ರಾಜಕೀಯ ಷಡ್ಯಂತ್ರ ನಡೆದಾಗ ನಮ್ಗೆ ಹೆಮ್ಮೆ ಅನಿಸ್ತದೆ. ಶಾಮನೂರು ಶಿವಶಂಕರಪ್ಪನವರು ರಾಜಕೀಯವನ್ನ ಎಲ್ಲವನ್ನು ಕೂಡ ಬದಿಗಿಟ್ಟು ಇವತ್ತು ನಮ್ಮ ಸಮಾಜವನ್ನು ಒಡಿತಕ್ಕಂಥ ಕೆಲಸಕ್ಕೆ ಯಾರೂ ಕೂಡ ಕೈ ಹಾಕಬಾರ್ದು ಅಂತಕ್ಕಂಥ ಸ್ಪಷ್ಟ ಸಂದೇಶವನ್ನ ಹಿರಿಯರಾಗಿರ್ತಕ್ಕಂಥ ನಮ್ಮ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ನೀಡಿದ್ರು. ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಸಹ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಎಲ್ಲ ಸಮಾಜಗಳನ್ನು ಕೂಡ ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮಾನ್ಯ ಎಂ ಬಿ ಪಾಟೀಲ್ ಅವರು ಇವತ್ತೇನು ಸಚಿವರಿದ್ದಾರೆ, ಒಂದು ಗೌರವಯುತ ಸ್ಥಾನದಲ್ಲಿದ್ದಾರೆ. ನಿನ್ನೆ ಒಳ್ಳೆ ಮಾತನ್ನ ಹೇಳಿದ್ದಾರೆ. ಇವತ್ತು ಜಾತಿ ಜನಗಣತಿ ಅಂತಕ್ಕಂಥ ರಾಜಕೀಯ ಪಗಡೆಯನ್ನ ಉರುಳಿಸ್ತಕ್ಕಂಥ ಕೆಲಸ ಕೆಲವರು ಏನ್ ಮಾಡ್ತಾ ಇದ್ದಾರೆ. ನೀವು ರಾಜಕೀಯವನ್ನ ಮೀರಿ ಇವತ್ತು ಸಮಾಜದ ಪರವಾಗಿ ನೀವು ಈಗಾಗಲೇ ಧ್ವನಿಯನ್ನ ಎತ್ತಿದ್ದೀರಿ. ಆದ್ರೂ ಕೂಡ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಕರ್ತವ್ಯ ನಿಮ್ಮದು ಇದೆ, ನಮ್ದು ಇದೆ, ನಮ್ಮೆಲ್ಲರದು ಇದೆ. ಹಾಗಾಗಿ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ನಾವು ನೀವು ಮಾಡೋಣ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರೂ ಕೂಡ ವಂದಿಸ್ತಾ ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ಎಲ್ಲ ಹರಗುರುಮೂರ್ತಿ ಚರಮೂರ್ತಿಗಳ ಪಾರದ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಉತ್ತಮವಾದಂತಹ ವಾಗ್ಮಿಗಳು ಹಾಗೂ ಯುವ ನಾಯಕ.